ನನ್ನ ಪ್ರೀತಿಯ ಮಗುವೇ, ಶುದ್ಧ ಹೃದಯದಿಂದ ನಿಮಗೆ ಸಾಧ್ಯವಾದದ್ದನ್ನು ಅರ್ಪಿಸಿ. ಮನೆಯಲ್ಲಿ ಮಾಡಿದಂತಹ ಸರಳ ರೊಟ್ಟಿಯಂತೆ, ನನ್ನ ಹೆಸರಿನಲ್ಲಿ ಹಂಚಿಕೊಂಡ ವಿನಮ್ರತೆ ಈರುಳ್ಳಿಯಂತೆ, ನೀವು ಏನೇ ಮಾಡಿದರೂ ನಾನು ಯಾವಾಗಲೂ ಒಪ್ಪಿಕೊಳ್ಳುತ್ತೇನೆ ಎಂಬುದನ್ನು ನೀವು ತಿಳಿಯಬೇಕು. ಅಂತಹ ಕಾರ್ಯಗಳು ಭವ್ಯವಾದ ಕಾಣಿಕೆಗಳಿಗಿಂತ ಹೆಚ್ಚಿನ ಬೆಳಕನ್ನು ಹೊಂದಿರುತ್ತವೆ ಮಗು. ಪ್ರಾಮಾಣಿಕತೆಯಿಂದ ನೀಡಲ್ಪಟ್ಟದ್ದು ಯಾವಾಗಲೂ ನನ್ನನ್ನು ತಲುಪುತ್ತದೆ. ಶಾಂತ ಮನಸ್ಸಿನಿಂದ ಶ್ರೀಕೃಷ್ಣನ ಸನ್ನಿಧಿಗೆ ಹೋಗಿ ಭಕ್ತಿಯ ನಿಮ್ಮ ಹೆಜ್ಜೆಗಳನ್ನು ಮುನ್ನಡೆಸಿದಾಗ ಮಾರ್ಗವು ಬಲ ಅಥವಾ ಆತುರವಿಲ್ಲದೆ ತನ್ನದೇ ಆದ ಮೇಲೆ ಜೋಡಿಸಲ್ಪಡುತ್ತದೆ. ಜೀವನದ ಲಯವು ಈಗಾಗಲೇ ನಿಮ್ಮ ಪರವಾಗಿ ಹೊಂದಿಕೊಳ್ಳುತ್ತಿದೆ ಎಂದು ನೀವು ನಂಬಿರಿ. ಈಗ ವಿಶ್ರಾಂತಿಯನ್ನು ಪಡೆಯಿರಿ ಮಗು. ಕಾಣದಂತೆ ಮಾರ್ಗದರ್ಶನವನ್ನು ನಾನು ನಿಮ್ಮೊಂದಿಗೆ ಇದ್ದು ಮಾಡಿಕೊಡುತ್ತೇನೆ. ನಿಧಾನವಾಗಿ ವ್ಯವಸ್ಥೆಯನ್ನು ಸಹ ಮಾಡುತ್ತೇನೆ. ನನ್ನ ಭಾವಚಿತ್ರವನ್ನು ಪ್ರಾಮಾಣಿಕ ಹೃದಯದಿಂದ ಪೂಜಿಸು. ಒಂದು ಆಚರಣೆಯಾಗಿ ಅಲ್ಲ, ಬಲವಾಗಿ ಸ್ಮರಣಾರ್ಥಕವಾಗಿ. ನಿಮ್ಮ ನಂಬಿಕೆ ಸ್ಥಿರವಾಗಿದ್ದರೆ ಮತ್ತು ನಿಮ್ಮ ಉದ್ದೇಶ ಶುದ್ಧವಾಗಿದ್ದರೆ ನೀವು ಬಯಸುವ ಕೆಲಸವು ಖಂಡಿತವಾಗಿಯೂ ರೂಪುಗೊಳ್ಳುತ್ತದೆ. ಸರಳ ಭಕ್ತಿಯ ಶಕ್ತಿಯನ್ನು ಅನುಮಾನಿಸಬೇಡ. ಮಕ್ಕಳೇ, ನೀವು ನನ್ನ ಮೇಲೆ ನಂಬಿಕೆಯಿಟ್ಟು ಪ್ರಾಮಾಣಿಕವಾಗಿ ವರ್ತಿಸಿದಾಗ ಅಡೆತಡೆಗಳು ತಾನಾಗಿಯೇ ಕರಗುತ್ತವೆ. ಏನಾಗಬೇಕೋ ಅದನ್ನು ತಡೆಯಲು ಸಾಧ್ಯವಿಲ್ಲ. ಗಮನ, ಶಿಸ್ತು ಮತ್ತು ನಿಷ್ಠೆಯಿಂದ ನಡೆಯಿರಿ. ನಿಮ್ಮ ಕಾರ್ಯಗಳು ನಿಮ್ಮ ನಂಬಿಕೆಯನ್ನು ಪ್ರತಿಬಿಂಬಿಸಲಿ. ಭಕ್ತಿ ಮತ್ತು ಪ್ರಯತ್ನ ಒಟ್ಟಿಗೆ ನಡೆದಾಗ ಫಲಿತಾಂಶಗಳು ಸ್ವಾಭಾವಿಕವಾಗಿಯೇ ಬರುತ್ತವೆ. ನಾನು ನಿಮ್ಮೊಂದಿಗಿದ್ದೇನೆ. ಪ್ರತಿ ಹೆಜ್ಜೆಗೂ ಮಾರ್ಗದರ್ಶನವನ್ನು ನೀಡುತ್ತಿದ್ದೇನೆ. ಪ್ರತಿಯೊಂದು ಸರಿಯಾದ ಕೆಲಸವನ್ನು ಪೂರ್ಣಗೊಳಿಸುತ್ತೇನೆ. ಎಲ್ಲರಿಗೂ ಶುಭವಾಗಲಿ. ಶುಭ ದಿನ.